ಕೋಲಾರ ಜಿಲ್ಲೆಯ ಶ್ರೀನಾಥ್ ಪಣಸಮಾಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಕೆರೆಕಟ್ಟೆ ಅಭಿವೃದ್ಧಿ ಕಾಮಗಾರಿಯು ಈಗ ವಿವಾದಕ್ಕೆ ಕಾರಣವಾಗಿದೆ. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ವಿ. ನರಸಿಂಹಯ್ಯ ಅವರು ಈ ಅಭಿವೃದ್ಧಿ ಕಾರ್ಯವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಗ್ರಾಮಸ್ಥರ ಉಪಯೋಗಕ್ಕೆ ತಂದುಕೊಟ್ಟಿದ್ದಾರೆ. ಗ್ರಾಮಸ್ಥರು ಮತ್ತು ಸ್ಥಳೀಯರು ಈ ಕಾಮಗಾರಿಯು ಉತ್ತಮ ಗುಣಮಟ್ಟದಲ್ಲಿ ಮುಗಿದಿದೆ ಎಂದು ತಿಳಿಸಿದ್ದಾರೆ. ಆದರೆ ಕಾಮಗಾರಿ ಪೂರ್ಣಗೊಂಡಿದ್ದರೂ ಸಹ ಪಾವತಿಯನ್ನು ವಿ. ನರಸಿಂಹಯ್ಯ ಅವರಿಗೆ ನೀಡಲಾಗಿಲ್ಲ ಎಂಬ ಗಂಭೀರ ಆರೋಪ ಹೊರಬಿದ್ದಿದೆ. ಈ ಕುರಿತು ದೊರೆತ ಮಾಹಿತಿಯ ಪ್ರಕಾರ ಶ್ರೀಮತಿ ವಿದ್ಯಾರಾಣಿ ಆನಂದ್, ಕಾರ್ಯನಿರ್ವಾಹಕ ಸಿಎಲ್ ಚಿನ್ನಪ್ಪ, ಸಹಾಯಕ ನಿರ್ದೇಶಕ ಶ್ರೀರಾಮಪ್ಪ, ತಾಂತ್ರಿಕ ಸಹಾಯಕ ಎಸ್.
ಸರೋವರ ಯೋಜನೆ ಅಡಿಯಲ್ಲಿ ಎಪ್ ಎಪ್ಪತ್ತೈದನೇ ಸುವರ್ಣ ಮಹೋತ್ಸವ ಕೆರೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಈ ಸ್ಲಾಬು ದಿಂಡು ಎಲ್ಲ ಕಟ್ಟಿದ್ವಿ.
ವೆಂಕಟರಮಣ ಮತ್ತು ತಾಂತ್ರಿಕ ಸಂಯೋಜಕ ರಾಜು ಇವರ ಮೇಲೆ ಕಾಮಗಾರಿಯ ಹಣವನ್ನು ಬೇರೆಯವರ ಖಾತೆಗೆ ವರ್ಗಾಯಿಸಿರುವುದಾಗಿ, ದುರುಪಯೋಗ ಮಾಡಿಕೊಂಡಿರುವುದಾಗಿ ಆರೋಪಿಸಲಾಗಿದೆ.
ಈ ದಿಂಡು ಕಟ್ಟಕ್ಕೆ ಅಂತ ಹೇಳಿದೆ ನನಗೆ. ಇದ್ರ ಮೇಲೆ ಎಸ್ಟಿಮೇಟಲ್ಲೇ ಇಲ್ಲ ಈ ದಿಂಡು ಮಾಡಿ ಅಂತ ಬೇಕು ಅಂತ ನನ್ನ ಹತ್ರ ನನ್ನ ಕೈಯಲ್ಲಿ ಕೆಲಸ ಮಾಡಿಸಿದ್ದಾರೆ.
ಎರಡು ಸಾವಿರ ಇಪ್ಪತ್ತೆರಡನೇ ಸಾಲಿನ ಆಗಸ್ಟ್
ಆನಂದ್ ಅವರು, ಇ ಒ ಆನಂದ್ ಅವರು.
ಬರೀ ಆನಂದ್
ಹದಿನಾಲ್ಕರಂದು ಸುವರ್ಣ
ಆಮೇಲೆ
ಇವ ಅವರೊಬ್ಬರನ್ನ ಇದ್ರಿಗೆ ಇನ್ನೂ ಇದರ ಸಂಬಂಧಪಟ್ಟ
ಕರ್ನಾಟಕ ಸಮಗ್ರ ಯೋಜನೆಯಡಿಯಲ್ಲಿ ಧ್ವಜಾರೋಹಣ
ವೆಂಕಟರಮಣ ಅಂತ ಪಿ ಡಿ
ಅಧಿಕಾರಿಗಳು ಏನಾದರೂ ಇದ್ದಾರಾ ಶಾಮೀಲು?
ನಿರ್ಮಿಸಲಾಗಿದ್ದು, ಯಾವುದೇ ರೀತಿಯ ಬಿಲ್ ಪಾವತಿ ಮಾಡಿರುವುದಿಲ್ಲ.
ಇದರ ಬಟ್ಟೆ ಪಟ್ಟಂಗೆ ಅದೇ ಸಂಬಂಧಪಟ್ಟಂಗೆ ಬೇರೆ ಅಧಿಕಾರಿಗಳು ಇದ್ದಾರಾ ಅವ್ರ ಜೊತೆಗೆ?
ಸುಮಾರು ಒಂದು ಲಕ್ಷದವರೆಗೆ ಖರ್ಚಾಗಿರುತ್ತದೆ.
ಹಾಂ, ಇ ಒ ಸಾಹೇಬ್ರು ಇದ್ದಾರೆ, ಪಿ ಡಿ ಒ ರಾಮಪ್ಪ ಅವರಿದ್ದಾರೆ, ಇವಾಗ ಅಧಿಕಾರದಲ್ಲಿ ಇದ್ದಾರೆ, ಶ್ರೀನಿವಾಸಪುರದಲ್ಲಿ ಇದ್ದಾರೆ.
ಮಾಜಿ ಸದಸ್ಯ ವಿ. ನರಸಿಂಹಯ್ಯ ಅವರ ಪರಿಶಿಷ್ಟ ಜಾತಿ ಸೇರಿರುವುದು ಪ್ರಕಾರ ಅವರು ತಮ್ಮ ಸ್ವಂತ ಪ್ರಯತ್ನ ಮತ್ತು ಖರ್ಚಿನಲ್ಲಿ ಕೆಲಸವನ್ನು ನಿಷ್ಠೆಯಿಂದ ಪೂರ್ಣಗೊಳಿಸಿದ್ದರು.
ಆಮೇಲೆ ಇಂಜಿನಿಯರ್ ವೆಂಕಟರಮಣಪ್ಪ ಶ್ರೀಪುರ ಅವರೇ ಇಲ್ಲಿ ನಿಂತ್ಕೊಂಡು ಮಾಡಿಸಿದ್ದು. ಹಣ ನೀನು ಇವತ್ತು ನೈಟಲ್ಲೇ ಎರಡು ಸಾವಿರ ಹತ್ತ ಇಪ್ಪತ್ತೆರಡರಲ್ಲಿ ಎರಡು ಸಾವಿರ ಇಪ್ಪತ್ತೆರಡು ಆಗಸ್ಟ್ ಹದಿನಾಲ್ಕನೇ ತಾರೀಕು ನನಗೆ ಹೇಳಿದ್ದು, ಈ ಫ್ಲಾಗ್ ರೆಡಿ ಮಾಡಬೇಕು, ಇಲ್ಲ ನೀವು ರೆಡಿ ಮಾಡಿಲ್ಲ ಅಂದರೆ ನಿಮ್ಗೆ ದುಡ್ಡೇ ಕೊಡಲ್ಲ ಅಂತ ಹೇಳಿದ್ರು.
ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಅಸಾಮಾನ್ಯ ನಿರ್ಧಾರಗಳಿಂದ ಅವರ ಬಾಕಿ ಹಣ ಪಾವತಿಯಾಗದೇ ಇರುವುದು ಅವರ ಬದುಕಿನ ಮೇಲೆ ಪರಿಣಾಮ ಬೀರಿದೆ ಎಂದು ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ.
ಅದಕ್ಕೆ ರಾತ್ರಿ ಹಗಲು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ರಾತ್ರೋ ರಾತ್ರಿ ಈ ಫ್ಲಾಗ್ ಎಲ್ಲ ರೆಡಿ ಮಾಡಿದ್ವಿ. ಫ್ಲಾಗ್ ಎಸ್ಟಿಮೇಟಲ್ಲೇ ಇಲ್ಲ.
ಗ್ರಾಮಸ್ಥರು ಸಹ ಈ ವಿಷಯವನ್ನು ಖಂಡಿಸಿ ಕಾಮಗಾರಿಯ ನಿಜವಾದ ಕಾರ್ಯದರ್ಶಿಗೆ ಪಾವತಿ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಎದುರುಗಡೆ ಇವಾಗ ನಾವು ಈ ಫ್ಲಾಗ್ ಎಸ್ಟಿಮೇಟಲ್ಲೇ ಇಲ್ಲ, ಹೆಂಗ್ ಮಾಡಿದ್ದೀರಿ ಅಂತ ಕೇಳಿದ್ರೆ
P D O.
ಅಧಿಕಾರಿಗಳಿಂದ ನಡೆದಿರುವ ದುರುಪಯೋಗದ ಕುರಿತು ತನಿಖೆ ನಡೆಯಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ನರಸಿಂಹಯ್ಯ ಅಂತ ನನ್ನ ಹೆಸರು, ಮಾಜಿ ಟಿ ಪಿ ಎಸ್ ತಾಲೂಕ್ ಪಂಚಾಯತಿ ಮೆಂಬರ್ ಮಾಜಿ. ಎರಡು ಸಾವಿರದಿಂದ ಎರಡು ಸಾವಿರ ಐದರವರೆಗೂ ನಾನು ತಾಲೂಕ್ ಪಂಚಾಯತಿಯಲ್ಲಿ ಕೆಲಸ ಮಾಡಿದೆ. ಈಗ ನಿರುದ್ಯೋಗತನದಿಂದ ನಾನು ಸುಮ್ಮನೆ ಹಿಂಗೆ ಇದ್ದೆ.
ಈ ಘಟನೆ ಕೋಲಾರ ಜಿಲ್ಲೆಯ ಪಂಚಾಯಿತಿ ವ್ಯವಸ್ಥೆಯ ಪಾರದರ್ಶಕತೆಯ ಮೇಲೆಯೇ ಪ್ರಶ್ನೆ ಎತ್ತಿದೆ.
ನಮ್ಮ ಇ ಒ ಸಾಹೇಬರು ಆನಂದ್ ಅವರು, ಅಣ್ಣ ಕೆರೆ ಕಟ್ಟೆ ಅಭಿವೃದ್ಧಿ ಕಾಮಗಾರಿ ಇದೆ, ಮುಂದುವರೆದ ಕಾಮಗಾರಿ ಅದು ಮಾಡಿ ಅಂತ ಹೇಳಿದ್ರು.
ಸರ್ಕಾರ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಈ ವಿಷಯವನ್ನು ತುರ್ತಾಗಿ ಪರಿಶೀಲಿಸಿ ನ್ಯಾಯಯುತ ಕ್ರಮ ಕೈಗೊಳ್ಳಬೇಕೆಂದು ಜನಸಾಮಾನ್ಯರು ನಿರೀಕ್ಷಿಸುತ್ತಿದ್ದಾರೆ.
ಅವ್ರು ಹೇಳಿದ ಮಾತಿಗೆ ನಾನು ಬೆಲೆ ಕೊಟ್ಟು ಕೆಲಸ ಪೂರ್ತಿ ಮಾಡಿದೆ. ಮಾಡಿದೆ ಇವಾಗ ಇದಕ್ಕೆ ಮುಂಚೆನೇ ಇದ್ರ ಮೇಲೆ ನಾನು ಮಾಡೋಕ್ಕೆ ಮುಂಚೆನೇ ಇದ್ರ ಮೇಲೆ ಬಿಲ್ ಮಾಡಿ ತಿಂದ್ಬಿಟ್ಟಿದ್ದಾರೆ.
ನಿಷ್ಠೆಯಿಂದ ಕೆಲಸ ಮಾಡಿದವರಿಗೆ ನ್ಯಾಯ ದೊರಕಬೇಕು ಮತ್ತು ದುರುಪಯೋಗ ಮಾಡಿದವರು ಕಾನೂನು ಕ್ರಮಕ್ಕೆ ಒಳಪಡುವುದು ಅಗತ್ಯವಾಗಿದೆ.
ಅದಕ್ಕೆ ಭೂ ಓಂಬುಡ್ಸ್ಮನ್ ಆಫೀಸಿಂದ ಫೈನು ಕಟ್ಟಿದ್ದಾರೆ. ಅದಕ್ಕೆ ಇವಾಗ ನನಗೆ ಕೆಲಸ ನಾನು ಪೂರ್ತಿ ಸುಮಾರು ಐನೂರು ಲೋಡು ಮಣ್ಣು ಹೊಡೆದಿದ್ದೀನಿ. ಕಲ್ಲು ಕಟ್ಟಡ ಒಂದು ಕಿಲೋಮೀಟ್ರ್ ಕಲ್ಲು ಕಟ್ಟಡ ಕಟ್ಟಿದ್ದೀನಿ. ಒಂದು ರೂಪಾಯಿ ನನಗೆ ಬಂದಿಲ್ಲ. ಈಗ ಇನ್ನೂ ನನಗೆ ಏಳುವರೆ ಲಕ್ಷ ಬಿಲ್ ಬರಬೇಕು. ದಯವಿಟ್ಟು ಬಿಲ್ ಬರೋಂಗೆ ಮಾಡಬೇಕು ಸ್ವಾಮಿ. ಸಾವಿರ ಹತ್ತು ಸಾವಿರ ಕೊಡ್ತೀನಣ್ಣ, ಸ್ವಲ್ಪ ನನಗೆ ಸಂಬಳ ಬರುತ್ತೆ, ಕಾಯಿರಿ ಸ್ವಲ್ಪ ಅಂತ ಹೇಳ್ತಾರೆ.
ಸಂಬಳಕ್ಕೂ ಈ ಕಾಮಗಾರಿ ಕೆಲಸಕ್ಕೂ ವ್ಯತ್ಯಾಸ ಏನು ಏನು ರೀ?
ನಾನು ಗುಗ್ಗು ಸಿಕ್ಕಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲೆಲ್ಲ ಕೆಲಸ ಮಾಡಿಕೊಂಡು ಇವಾಗೇನೋ ನನಗೆ ಭಿಕ್ಷೆ ಕೊಡ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಭಿಕ್ಷೆ ಒಂದು ಐದು ಸಾವಿರ ಹತ್ತು ಸಾವಿರ ಕೊಡ್ತೀನಿ, ನನಗೆ ಸಂಬಳ ಐದನೇ ತಾರೀಕು ಬರ್ತದೆ, ಹತ್ತನೇ ತಾರೀಕು ಕೊಡ್ತೀನಿ, ನಿನ್ಗೇನಾದರೂ ನಿನ್ನ ಕಷ್ಟದಲ್ಲಿದ್ರೆ ಅಂತ ಕೇಳ್ತಾರೆ, ಹೇಳ್ತಾರೆ ನನಗೆ.
ಹ್ಞೂ ಹ್ಞೂ ಈಗ ಇದರ ಬಗ್ಗೆ ಈಗ ನಿಮಗೆ ಡಿಲೇ ಆಗಿದೆಯಲ್ಲ, ಇದರ ಬಗ್ಗೆ ನಮ್ಮ ನೀವು ಮೇಲಧಿಕಾರಿಗಳಿಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ದೀರಾ?
ಹೋಗಿ ಅವ್ರ ಹತ್ರ ಕೇಳಿದ್ದಕ್ಕೆ ಎಲ್ಲ ಮಾಡಿದ್ದೀನಿ, ಎಲ್ಲ ದಾಹ ಮಾಹಿತಿ ಎಲ್ಲ ಇದೆ, ದಾಖಲಾತಿಗಳ ಸಮೇತ ಇದೆ ನನ್ನ ಹತ್ರ.
ಹಾಂ ಹಾಂ ಆಯ್ತು ಸರ್, ಓಕೆ, thank you.
ನಾನು ಒದಗಿಸ್ತೀನಿ ನಿಮಗೆ.
ఏ అంత కన్నా అంత కన్నా
ಹ್ಞೂ ಹ್ಞೂ
చిన్నగా బాగా చెప్పమని వీడియో చెప్పిన జాపమని అదే మిడిల్ తోటలా చెప్పాను ముందర అడుగు ఏం
ಹ್ಞೂ తెరవని అట్లా. ಹ್ಞೂ.
నాకు తెలుస్తుంది కదా మా యాడో
ಹ್ಞೂ.
అయిపోదు.
ಹ್ಞೂ.
ఇండియన్.